ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, welcome to my channel. ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ಇದ್ರದ್ದು ಕಟಿಂಗ್ ವಿಡಿಯೋ ಹಾಕಿದ್ದೆ. ಇವತ್ತು ಬಂದು ನಾನು ಸ್ಟಿಚಿಂಗ್ ವಿಡಿಯೋ ಹಾಕ್ತಿದ್ದೀನಿ. ತುಂಬ ಜನ ನನಗೆ ಕಮೆಂಟ್ ಮಾಡಿದ್ರು ಆ ವಿಡಿಯೋ ಕೆಳಗಡೆ ಸ್ಟಿಚಿಂಗ್ ವಿಡಿಯೋ ಹಾಕಿ. ಹಾಗಾಗಿ ನಾನು ತುಂಬ ಲೆಂತ್ ಆಗುತ್ತೆ ಸ್ನೇಹಿತರೆ, ಹಾಗಾಗಿ ಇದನ್ನ ಎಡಿಟ್ ನಂತರ ನಾನು ವಾಯ್ಸ್ ಓವರ್ ಕೊಟ್ಟು ನಿಮಗೆ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೋಡಿ, ಮೊದಲಿಗೆ ಬಂದು ನಾವು ಫ್ರಂಟ್ ಪಾರ್ಟಿಗೆ ಎರಡು ಪಾಕೆಟನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇದು 4 ಪೀಸ್ ಇದೆ. ಇದಕ್ಕೆ ನಾನು ಒಳಗಡೆ ಹಾಗೆ ಮೇಲ್ಗಡೆ ಎರಡು ಬಟ್ಟೆಯನ್ನು ಹಾಕಿ ನಾನು ಈ ಕೋಟನ್ನು ಸ್ಟಿಚ್ ಮಾಡ್ತಾ ಇದ್ದೀನಿ. ನೀವು ನೋಡಿ, ಸ್ಕೂಲ್ ಯೂನಿಫಾರ್ಮ್ ಆದರೆ ಬಟ್ಟೆ ಕಡಿಮೆ ಇರುತ್ತೆ. ಎಲ್ಲರೂ ಆಲ್ಮೋಸ್ಟ್ ಆಲ್ ಒಂದು ಸಿಂಗಲ್ ಬಟ್ಟೆನ ಹಾಕಿ ಕೋಟನ್ನು ರೆಡಿ ಮಾಡ್ತಾರೆ. ಬಟ್ ನಾನು ಇದರಲ್ಲಿ ಎರಡು ಫೋಲ್ಡ್ ಹಾಕೊಂಡಿದ್ದೀನಿ. ನೋಡಿ, ಎರಡು ಬಟ್ಟೆ ಹಾಕೊಂಡು ನಾನು ನಿಮಗೆ ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಪಾಕೆಟ್ಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಿಮಗೆ ಕಟಿಂಗ್ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ, ಪಾಕೆಟ್ ಕೂಡ ನಿಮಗೆ ಮಾರ್ಕ್ ಯಾವ ರೀತಿ ಮಾಡೋದು ತೋರಿಸಿದ್ದೀನಿ ಅದರಲ್ಲಿ. ನೀವು ನೋಡಿಲ್ಲ ಅಂದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಆ ವಿಡಿಯೋದ ಲಿಂಕ್ ಇರುತ್ತೆ, ದಯವಿಟ್ಟು ನೋಡಿ. ನೋಡಿ, ಎರಡಕ್ಕೂ ನಾನು ಅಪೋಸಿಟ್ ಇಟ್ಕೊಂಡು ಈ ರೀತಿ ನಾವು ಪಾಕೆಟನ್ನು ಒಂದೇ ಸೈಜಲ್ಲಿ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ಥರ ಸೆಂಟರ್ಗೆ ಒಂದು ಮಾರ್ಕ್ ಮಾಡ್ಕೊಂತ ಇದೀನಿ. ಪಾಕೆಟ್ ಕರೆಕ್ಟ್ ಸೈಜಿಗೆ ಬರಬೇಕಲ್ಲ, ಹಾಗಾಗಿ ನೋಡಿ ಇದನ್ನು ಕೂಡ ಅಷ್ಟೇ. ನೋಡಿ, ಈ ರೀತಿ ನಾವು ಎರಡೂ ಪಾಕೆಟ್ನು ಒಂದೇ ಸೈಜಲ್ಲಿ ಒಂದೇ ಅಳತೆಯಲ್ಲಿ ನಾವು ಮಾರ್ಕಿಂಗ್ ಅನ್ನ ಮೊದಲಿಗೆ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಪಾಕೆಟ್ಗೆ ಬೇಕಾದ ಬಟ್ಟೆಯನ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಕೆಳಗಡೆಗೆ ದೊಡ್ಡ ಬಟ್ಟೆ ಹಾಕಿ ಮೇಲ್ಗಡೆ ಒಂದು ಚಿಕ್ಕದ ಪೀಸನ್ನ ಹಾಕ್ಬೇಕಾಗುತ್ತೆ. ನೋಡಿ, ಇದನ್ನ ನಾನು 4.75 ಇಂಚು ಅಗಲ ಪಾಕೆಟನ್ನು ಇಡ್ತಾ ಇದ್ದೀನಿ. ನೋಡಿ, ಇದು 7ನೇ ಕ್ಲಾಸ್ ಹುಡುಗಿಯ ಸ್ಕೂಲ್ ಯೂನಿಫಾರ್ಮ್ದು ಕೋಟ್ ಕಟಿಂಗು. ಭಾಳ ದೊಡ್ಡದು ಅಂದರೆ 5 ಇಂಚ್ ಇಡ್ಬೋದು ನೀವು ಸ್ಕೂಲ್ ಯೂನಿಫಾರ್ಮ್ದು. ನೋಡಿ, ಒಂದು ಸ್ಟಿಚ್ ಬಿಟ್ಕೊಂತ ಇದ್ದೀನಿ. ನೋಡಿ, ಮೇಲ್ಗಡೆ ಇಟ್ಟು ಬಟ್ಟೆನ ನಾನು ಸ್ಟಿಚ್ ಬಿಟ್ಕೊಂಡಿದ್ದೀನಿ. ಇವಾಗ ಇದನ್ನ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಅಲ್ಲಿಗೆ ಆ ಪಾಯಿಂಟ್ಗೆ ನೋಡಿ, ಒಳಗಡೆಯಿಂದ ನಾವು ಈ ಥರ ಕ್ರಾಸಲ್ಲಿ ಕಟ್ ಮಾಡ್ಕೋಬೇಕು. ನೋಡಿ, ಪಾಕೆಟನ್ನು ನಾವು ಬಟ್ಟೆ ಕಾಣಲಿದ್ದ ಹಾಗೆ ಒಳಗಡೆನೆ ಮಾಡ್ಬೇಕಪ್ಪ ಅಂದರೆ ನಾವು ಎರಡು ಪೀಸ್ ಹಾಕ್ಬೇಕಾಗುತ್ತೆ, ಒಳಗೊಂದು ಹೊರಗೊಂದು. ಆ ಲೈನಿಂಗ್ ಇದ್ದರೆ ಮಾತ್ರ ನಾವು ಈ ಕೋಟ್ಗೆ ಈ ಪಾಕೆಟನ್ನು ಇನ್ವಿಸಿಬಲ್ ಬಟ್ ಆಗಿ ಮಾಡ್ಬೋದು ನಾವು. ನೋಡಿ, ಈ ರೀತಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಫೋಲ್ಡ್ ಮಾಡಿ ಕೆಳಗಡೆಗೆ ಒಂದು ಪಟ್ಟಿ ಮಾಡ್ಕೊತೀನಿ. ನೋಡಿ, ಈ ರೀತಿ. ಇದಕ್ಕೆ ಬೇಕಾದರೆ ನೀವು ಕ್ಯಾನ್ವಾಸನ್ನು ಬೇಕಾದರೆ ಯೂಸ್ ಮಾಡ್ಬೋದು. ಅದು ಹೆವಿ, ನಾವು ಏನು ದೊಡ್ಡ ಕೋಟ್ ಹೊಲಿತೀವಲ್ಲ ಅದಕ್ಕೆಲ್ಲ ಯೂಸ್ ಮಾಡ್ತೀವಿ ಸ್ನೇಹಿತರೆ. ಇದಕ್ಕೆ ಇನ್ವಿಸಿಬಲ್ ಸ್ಟಿಚಿಂಗ್ ಆಗಿ ನಾವು ಪಾಕೆಟನ್ನು ಮಾಡ್ಕೋಬೇಕು. ನಾನು ನಿಮಗೆ ತೋರಿಸ್ತಾ ಇರೋದು ಸಿಂಪಲ್ ಆಗಿ ಯೂನಿಫಾರ್ಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಸಿಂಪಲ್ ಆಗಿ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಇದು ತುಂಬ ವೆರೈಟಿ ಇದೆ ಈ ಪಾಕೆಟ್ ಮಾಡೋದು ಕೂಡ. ನೋಡಿ, ಈ ರೀತಿ ನಮಗೆ ರೆಡಿ ಆಗುತ್ತೆ.
ನೋಡಿ, ಕಾಣಿಸ್ತಾ ಇದೆ ಕೆಳಗಡೆ ಬಟ್ಟೆ ಉದ್ದ ಇದೆ. ಇವಾಗ ಇದನ್ನು ನೋಡಿ, ಈ ಥರ ಸೈಡಲ್ಲಿ ನಾವು ಎರಡು ಕಡೆಗೆ ಸ್ಟಿಚ್ ಬಿಟ್ಕೋಬೇಕು. ನೋಡಿ, ಈ ಸೈಡ್ ಕೂಡ ಅಷ್ಟೇ. ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಪಾಕೆಟ್ ಅನ್ನೋದು ರೆಡಿ ಆಯಿತು. ಇದ್ರ ಮೇಲ್ಗಡೆಗೆ ಇನ್ನು ಸ್ಟಿಚ್ ಬಿಟ್ಕೋಬಾರ್ದು, ಇವಾಗಲೇ ಬಿಟ್ಕೋಬಾರ್ದು ಸ್ನೇಹಿತರೆ. ಲೈನಿಂಗನ್ನು ಅಟ್ಯಾಚ್ ಮಾಡಿದ ನಂತರ ಬಿಟ್ಕೊಳ್ಳೋಣ. ನೋಡಿ, ನಾನು ಪಾಕೆಟಿಗೆ ಎಷ್ಟು ಬೇಕೋ ಅಷ್ಟೇ ತಗೊಂಡಿದ್ದೀನಿ. ಕೆಳಗಡೆ ಕೂಡ ಎಕ್ಸ್ಟ್ರಾ ಬರಬಾರ್ದು, ಎಕ್ಸ್ಟ್ರಾ ಬಂದರೂ ಕೂಡ ಅಲ್ಲಿ ಫಿನಿಶಿಂಗು ನೀಟಾಗಿ ಬರಲ್ಲ. ನೋಡಿ, ಈ ರೀತಿ ನಾವು ಎರಡು ಕಡೆಗೆ ಸ್ಟಿಚ್ ಬಿಟ್ಕೊಂತ ಇದ್ದೀನಿ. ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡ್ಕೊತ ಇದ್ದೀನಿ. ನೋಡಿ, ಈ ರೀತಿ ಪಾಕೆಟು ರೆಡಿ ಆಗಿದೆ. ನೋಡಿ, ಹಾಗೆ ಇನ್ನೊಂದು ಸೈಡ್ ಪಾಕೆಟನ್ನು ಕೂಡ ಇದೇ ರೀತಿ ನಾವು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದನ್ನು ಕೂಡ ನಿಮಗೆ ಡೀಟೇಲ್ ಆಗಿ ತೋರಿಸ್ತೀನಿ. ಎರಡು ಪಾಕೆಟು ಸೇಮ್ ಇರುತ್ತೆ, ಮೆಥಡ್ ಬಂದು ಸೇಮ್ ಇರುತ್ತೆ, ಎರಡು ಏನು ಡಿಫ್ರೆನ್ಸ್ ಇರಲ್ಲ. ನೋಡಿ, ಮೊದಲಿಗೆ ನಾನು ಪಾಕೆಟನ್ನು ಅಗಲ ಮಾರ್ಕ್ ಮಾಡ್ಕೊತ ಇದ್ದೀನಿ 4.75 ಇಂಚಿಗೆ. ಅದಕ್ಕೆ ಒಂದು ಸ್ಟಿಚ್ ಬಿಟ್ಕೊತ ಇದ್ದೀನಿ. ಹಾಗೆ ಇನ್ನೊಂದು ಪೀಸ್ ಇದೆಯಲ್ಲ ಮೇಲ್ಗಡೆಗೆ ಇಟ್ಟು ನೋಡಿ, ಒಂದು 2 ಇಂಚಿನಷ್ಟು ಕಟ್ ಮಾಡ್ಕೊಂಡ್ರೆ ಸಾಕು. ಅದಕ್ಕೆ ಒಂದು ಸ್ಟಿಚ್ ಬಿಟ್ಕೊತ ಇದ್ದೀನಿ. ಸೇಮ್ ಆ್ಯಸ್ it is ಸೆಂಟ್ರಲ್ಲಿ ಕಟ್ ಮಾಡ್ಕೊಂಡು ನಾವು ಆ ಕಡೆ ಈ ಕಡೆಗೆ ಕ್ರಾಸಲ್ಲಿ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ವಿ ಶೇಪಲ್ಲಿ ಕಟ್ ಮಾಡ್ಕೋಬೇಕು, ನಮಗೆ ಸೇಫು ಪರ್ಫೆಕ್ಟಾಗಿ ಬರುತ್ತೆ. ಕಟಿಂಗ್ ವಿಡಿಯೋನು ಕೂಡ ಹಾಕಿದ್ದೀನಿ, ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ. ಹೊಸದಾಗಿ ಯಾರು ವಿಡಿಯೋ ನೋಡ್ತಾ ಇದ್ದವರಿದ್ದರೆ ದಯವಿಟ್ಟು ಇದೇ ಕೋಟ್ದು ನಾನು ಕಟಿಂಗ್ ವಿಡಿಯೋ ಕೂಡ ಹಾಕಿದ್ದೀನಿ, ನಿಮಗೆ ಹೆಲ್ಪ್ ಆಗುತ್ತೆ. ಎರಡೂ ಕೂಡ ಒಂದೇ ಇದರಲ್ಲಿ ನೋಡೋದ್ರಿಂದ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ನಾನು ಒಂದ್ರದ್ದೇ ಕೋಟ್ ಕಟಿಂಗು ಹಾಗೆ ಸ್ಟಿಚಿಂಗ್ ವಿಡಿಯೋ ಕೂಡ ಹಾಕಿದ್ದೀನಿ ಎರಡೂ. ಹಾಗೆ ನೆಕ್ಸ್ಟ್ ಬಂದು ಎರಡನ್ನೂ ಮರ್ಜ್ ಮಾಡಿ ಒಂದು ವಿಡಿಯೋ ಕೂಡ ಹಾಕ್ತೀನಿ, ನಿಮಗೆ ಗೊತ್ತಾಗಲಿ ಅಂತೇಳಿ. ನೋಡಿ, ಈ ರೀತಿ ನಾವು ಪಾಕೆಟನ್ನು ಒಳಗಡೆಗೆ ಹಾಕೋಬೇಕು ಅದನ್ನು. ನೋಡಿ, ಇದು ಕೂಡ ಈ ರೀತಿ ಕಾಣ್ತಾ ಇದೆ. ಹಾಗೆ ಸೈಡಲ್ಲಿ ನಾವು ಒಂದು ಸ್ಟಿಚ್ಚನ್ನು ಬಿಟ್ಕೋಬೇಕು.
ನೋಡಿ, ಪಾಕೆಟ್ ಯಾವ ಸೈಜ್ ಬೇಕೋ ಆ ಸೈಜ್ಗೆ ನಾವು ಒಂದು ಸ್ಟಿಚ್ಚನ್ನು ಬಿಟ್ಕೊಳ್ಳೋಣ. ಸ್ನೇಹಿತರೆ, ಇದನ್ನ ಟರ್ನ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಇದು ಒಳಗಡೆ ಮೇಲ್ಗಡೆ ಲೈನಿಂಗ್ ಬರುತ್ತಲ್ಲ, ಅದ್ರ ಒಳಗಡೆ ಹೋಗುತ್ತೆ ಇದು. ಹಾಗಾಗಿ ನೀವು ಒಂದು ಸ್ಟಿಚ್ ಬಿಟ್ಕೊಂಡ್ರೆ ಸಾಕು, ಸೈಡಲ್ಲಿ ಸ್ಟಿಚ್ ಬಿಟ್ಕೊಂಡ್ರೆ ಸಾಕು. ಇದನ್ನ ಟರ್ನ್ ಮಾಡೋ ಅವಶ್ಯಕತೆ ಏನಿರಲ್ಲ ನೀವು, ಯಾಕಂದ್ರೆ ಅದು ಒಳಗಡೆ ಇರುತ್ತೆ. ಆ ಟರ್ನ್ ಮಾಡಿ ಕೂಡ ದಪ್ಪ ಆಗುತ್ತೆ ಅಲ್ಲಿ, ಹಂಗೆ ಬಿಡೋದು ಬೆಟರ್. ಬಟ್ ಇನ್ನು ನಿಮಗೆ ಏನು ಕನ್ಫರ್ಮ್ ಇಲ್ಲ ಅಂದ್ರೆ ಎರಡು ಸ್ಟಿಚ್ ಬಿಟ್ಬಿಡಿ ಅಲ್ಲಿಗೆ ಒಳಗಡೆಗೆ. ನೋಡಿ, ಈ ರೀತಿ ನಾನು ಈ ಪಾಕೆಟ್ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಎರಡು ಕೂಡ ನಾವು ರೆಡಿ ಮಾಡ್ಕೊಂಡಿದ್ದೀವಿ. ಫ್ರಂಟ್ ಪಾರ್ಟ್ನ ಎರಡು ಪಾಕೆಟ್ನ ರೆಡಿ ಮಾಡ್ಕೊಂಡಿದ್ದೀವಿ. ಹಾಗೆ ಬ್ಯಾಕ್ ಪಾರ್ಟಲ್ಲಿ ಒಂದು ಪೀಸ್ ತಗೊಂತಾ ಇದ್ದೀನಿ. ಒಂದು ಪೀಸ್ಗೆ ನಾನು ಇವೆರಡನ್ನ ಏನು ಪಾಕೆಟ್ ರೆಡಿ ಮಾಡಿದ್ದೀವಿ, ಇವೆರಡನ್ನು ನಾವು ಶೋಲ್ಡ್ರನ್ನ ಅಟ್ಯಾಚ್ ಮಾಡ್ಕೋಬೇಕು ಮೊದಲಿಗೆ. ನೋಡಿ, ಇದು ಲೈನಿಂಗ್ ನಾನು ಒಳಗಡೆ ಕೂಡ ಹಾಕ್ತಾ ಇದ್ದೀನಿ ಬಟ್ಟೆನ. ನೋಡಿ, ಶೋಲ್ಡರ್ ನಾನು ಜಾಯಿಂಟ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ನಾನು ಎರಡು ಪೀಸು ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಇನ್ನೂ ಒಂದು ಸೇಮ್ ಇದೇ ರೀತಿ ನಾವು ಜಾಯಿಂಟ್ ಮಾಡ್ಕೋಬೇಕು. ಇದು ಒಳಗಡೆ ಬಟ್ಟೆ. ನೋಡಿ, ಇದು ಬ್ಯಾಕ್ ಪಾರ್ಟು. ಹಾಗೆ ಫ್ರಂಟ್ ಪಾರ್ಟ್ನ ಎರಡು ಪೀಸ್ ಇದೆ, ಅದನ್ನು ನಾನು ಶೋಲ್ಡ್ರನ್ನ ಮೊದಲಿಗೆ ಅಟ್ಯಾಚ್ ಮಾಡ್ಕೊಂಬಿಡಿ. ಎರಡನ್ನೂ ಸಪ್ರೇಟ್ ಆಗಿ ಶೋಲ್ಡ್ರನ್ನ ಅಟ್ಯಾಚ್ ಮಾಡ್ಕೊಳ್ಳಿ. ಇದು ತುಂಬ ಇಂಪಾರ್ಟೆಂಟ್ ನಿಮಗೆ, ಇನ್ವಿಸಿಬಲ್ ಆಗಿ ನೀವು ಸ್ಟಿಚ್ಚನ್ನು ಮಾಡ್ಕೋಬೋದು. ನೋಡಿ, ಇವಾಗ ನಾವು ಎರಡು ಫ್ರಂಟು ಲೈನಿಂಗು ಹಾಗೆ ಮೇನ್ ಫ್ಯಾಬ್ರಿಕ್ ಎರಡೂ ನಾವು ಅಟ್ಯಾಚ್ ಮಾಡ್ಕೊಂಡಿದ್ದೀವಿ. ನೋಡಿ, ಇವಾಗ ಇದನ್ನ ಇಟ್ಟು ನಾವು ನೆಕ್ಕನ್ನು ಮೊದಲಿಗೆ ಒಂದು ಸ್ಟಿಚ್ಚನ್ನು ಬಿಟ್ಕ ನೆಕ್ಕಿಗೆ. ನೋಡಿ, ಈ ರೀತಿ ನಾವು ಸೇರಿಸ್ಕೋಬೇಕು. ಅದನ್ನು ಲೈನಿಂಗನ್ನು ಕೆಳಗಡೆ ಇಟ್ಟು ನಾವು ಮೇಲ್ ಬರೋದನ್ನು ಮೇಲ್ಗಡೆ ಇಟ್ಟು ಈ ಥರ ಕರೆಕ್ಟಾಗಿ ಬರುತ್ತಲ್ಲ ಒಂದ್ಸರಿ ನೋಡ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ, ಅದೇನು ತೊಂದರೆ ಇಲ್ಲ. ನಾವು ಕರೆಕ್ಟಾಗಿ ಕಟ್ ಮಾಡ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ನೋಡಿ, ಮೊದಲಿಗೆ ನಾನು ನೆಕ್ಕನ್ನು ಸೇರಿಸ್ಕೊತಾ ಇದ್ದೀನಿ. ನೋಡಿ, ಅದು ಆ್ಯಸ್ it is ಹೆಂಗಿದೆಯೋ ಹಾಗೆ ನೀವು ಒಂದು ಅರ್ಧ ಇಂಚು ಅಥವಾ ಕಾಲು ಅರ್ಧ ಇಂಚಿಗಿಂತ ಕಡಿಮೆ, ಕಾಲು ಇಂಚಿಗಿಂತ ಜಾಸ್ತಿ ಅಷ್ಟನ್ನು ನೀವು ಫೋಲ್ಡ್ ಮಾಡಿ ಒಂದು ಸ್ಟಿಚ್ಚನ್ನು ಬಿಟ್ಕೋಬೇಕಾಗುತ್ತೆ. ನೋಡಿ, ಇವಾಗ ನಾವು ಇಲ್ಲೊಂದು ಸ್ವಲ್ಪ ಉಳಿದಿದೆ, ಇಲ್ಲಿಂದ ನಾವು ಮತ್ತೆ ಸ್ಟಾರ್ಟ್ ಮಾಡೋಣ.
ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಯಾರಾದರೂ ನೋಡಿ ಲೇಡೀಸ್ದು ಬ್ಲೌಸ್ ಕಟಿಂಗ್ ಏನಾದರೂ ಕಲಿಬೇಕನ್ನೋ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನಂದು ಇನ್ನೂ ಒಂದು ಚಾನಲ್ ಇದೆ, ಬ್ಲೌಸ್ ಕಟಿಂಗ್ ಬಗ್ಗೆ ಮಾತ್ರ ಅದರಲ್ಲಿ ವಿಡಿಯೋಸ್ ಬರುತ್ತೆ. ಅದರ ಹೆಸರು ಬಂದು ನೋಡಿ ಡಿಸೈನರ್ ಶಿವಾನ್ ಅಂತೇಳಿ. ಆ ಚಾನಲ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಬೇಕಾದರೆ ನೀವು ಚೆಕ್ ಮಾಡಿ ಅದನ್ನ ಕ್ಲಿಕ್ ಮಾಡಿ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಆ ವಿಡಿಯೋಸ್ನ ನೋಡಿ ನೀವು ಕೂಡ ಕಲಿಬೋದು. ಹಾಗೆ ಫೇಸ್ಬುಕ್ಕಲ್ಲಿ ಕೂಡ ನಂದು shivananda Tailor ಅಂತೇಳಿ ಒಂದು ಪೇಜ್ ಇದೆ, ಅದರಲ್ಲಿ ಕೂಡ ಎಲ್ಲ ಥರದ ವಿಡಿಯೋಸು ಬರುತ್ತೆ. ನೀವು ಯಾರಾದ್ರು ಫೇಸ್ಬುಕ್ಕಲ್ಲಿದ್ದರೆ ದಯವಿಟ್ಟು ಹೋಗಿ ಚೆಕ್ ಮಾಡಿ shivananda Tailor ಅಂತೇಳಿ. ಅಲ್ಲಿ ಕೂಡ ಹತ್ತಿರ 80,000 ಫಾಲೋವರ್ಸ್ ಇದ್ದಾರೆ. ನೀವು ನೋಡ್ಬೋದು, ವಿಡಿಯೋಸು ತುಂಬ ಚೆನ್ನಾಗಿರುತ್ತೆ, ತುಂಬ ಯೂಸ್ಫುಲ್ ಆಗಿರುತ್ತೆ ನಿಮಗೆ. ನೋಡಿ, ನಾನು ಒಂದು ಸ್ಟಿಚ್ ಬಿಟ್ಕೊಂತ ಇದ್ದೀನಿ. ಇದಕ್ಕೆ ಬೇಕಾದರೆ ಕಿನಾರಿ ಸ್ಟಿಚ್ ಬೇಕಾದ್ರೆ ಬಿಟ್ಕೋಬೋದು, ಇಲ್ಲ ಅಂದರೆ ನೀವು ಗೋಡಾ ಸ್ಟಿಚ್ ಅನ್ನಾದರೂ ಬಿಟ್ಕೋಬೋದು. ಬೇಕಾದರೆ ನೀವು ಹಾಗೆ ಐರನ್ ಮಾಡಿ ಡೈರೆಕ್ಟಾಗಿ ಇನ್ವಿಸಿಬಲ್ ಆಗಿ ಕೂಡ ನೀವು ಅದನ್ನು ಕೋಟನ್ನು ಬಿಡ್ಬೋದು, ಏನು ತೊಂದರೆ ಇಲ್ಲ. ಬಟ್ ಇದು ಸ್ಕೂಲ್ ಯುನಿಫಾರ್ಮ್ ಆಗಿದ್ರಿಂದ ಅವರು ರಫ್ ಆ್ಯಂಡ್ ಟಫ್ ಆಗಿ ಯೂಸ್ ಮಾಡ್ತಾರೆ. ಡೈಲಿ ವೇರ್ ಮಾಡೋದ್ರಿಂದ ನಾವು ಸ್ಟಿಚ್ಚನ್ನು ಬಿಟ್ಕೋಬೇಕು ಮೇಲ್ಗಡೆಗೆ. ನಾವು ಮಾಮೂಲಿ ಕೋಟ್ ಹೊಲಿತೀವಲ್ಲ ಗಂಡು ಮಕ್ಳದ್ದು, ಅವಕ್ಕೆಲ್ಲ ನಮಗೆ ಬೇಕಾಗಿಲ್ಲ, ಯಾಕಂದರೆ ನಾವು ಇನ್ವಿಸಿಬಲ್ ಆಗಿ ಅದು ಬಟ್ಟೆ ಕೂಡ ಸ್ಟ್ರೆಂತ್ ಇರುತ್ತೆ. ಹಾಗಾಗಿ ಇದಕ್ಕೆ ನಾವು ಮೇಲ್ಗಡೆ ಒಂದು ಸ್ಟಿಚ್ ಬಿಡೋದು ಕಂಪಲ್ಸರಿ ಬಿಡಬೇಕಾಗುತ್ತೆ. ಸ್ಕೂಲ್ ಯುನಿಫಾರ್ಮ್ ಆಗಿರೋದ್ರಿಂದ ಡೈಲಿ ವೇರ್ ಮಾಡ್ತಾರಲ್ಲ, ಇಲ್ಲಾಂದ್ರೆ ಬಾಳಿಕೆ ಬರಲ್ಲ. ನೋಡಿ, ಈ ಥರ ಪಾಕೆಟು ನಮಗೆ ರೆಡಿ ಆಗಿದೆ, ಯಾವ ರೀತಿ ಕಾಣ್ತಾ ಇದೆ ಅಂತೇಳಿ ನೋಡಿ. ನೆಕ್ಕು ಪಾಕೆಟ್ ಹತ್ರ ಪಕ್ಕ ಫಿನಿಶಿಂಗ್ ಆಗಿ ಬಂದಿದೆ. ಹಾಗೆ ನಾವು ಆರ್ಮೋಲನ್ನು ಸೇರಿಸ್ಕೊಳ್ಳೋಣ ನೋಡಿ ಈ ರೀತಿ. ಇದಕ್ಕೂ ಕೂಡ ಅಷ್ಟೇ ನೋಡಿ, ಈ ರೀತಿ ಒಳಗಡೆ ಹಾಕೋಬೇಕು ಬಟ್ಟೆನ ಹಾಕೊಂಡು ಒಂದು ಸ್ಟಿಚ್ಚನ್ನು ಮಾಡ್ಕೊಂಡ್ರೆ ನಮಗೆ ಕೂಳೆ ಕಾಣಲ್ಲ, ಸ್ಟಿಚ್ ಮಾಡಿದ ಕೂಳೆ ಕಾಣಬಾರ್ದು. ಆ ರೀತಿ ಇದನ್ನು ನಾವು ಕೋಟನ್ನು ಸ್ಟಿಚ್ ಮಾಡ್ಕೋಬೇಕು. ಹಾಗೆ ಸ್ನೇಹಿತರೆ ನೋಡಿ, ಸೈಡ್ ಬೇಕಾದ್ರೂ ನೀವು ಕೂಳೆ ಇಲ್ದಂಗೆ ಕೂಡ ಇದನ್ನು ಸ್ಟಿಚ್ ಮಾಡ್ಬೋದು. ಬಟ್ ಅವ್ರಿಗೆ ಹೆಣ್ಮಕ್ಳಾಗಿರೋದ್ರಿಂದ ಅವ್ರಿಗೆ ವೇರಿಯೇಷನ್ ಆಗ್ತಿರ್ತಾರೆ. ಹಾಗಾಗಿ ನಾವು ಒಂದು ಸ್ವಲ್ಪ ಜಾಸ್ತಿ ಮಾರ್ಜಿನನ್ನ ಇಟ್ಟು ಕಟ್ ಮಾಡಿರ್ತೀವಿ. ಹಾಗಾಗಿ ಅದನ್ನ ನಾವು ಅಲ್ಲಿ ಇನ್ವಿಸಿಬಲ್ ಆಗಿ ಹೊಲೆ ಅವಶ್ಯಕತೆ ಏನಿರಲ್ಲ. ನೋಡಿ, ಈ ಥರ ವಾಪಸ್ ತೆಗೆದಾಗ ನಮಗೆ ಕೂಳೆ ಒಳಗಡೆ ಹೋಗುತ್ತೆ. ಸ್ವಲ್ಪ ಈ ಟೈಮಲ್ಲಿ ಸ್ಲೋ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋನ ನೀವು ಲ್ಯಾಂಡ್ಸ್ಕೇಪಲ್ಲಿ ನೋಡಿ, ವಿಡಿಯೋ ತುಂಬ ಕ್ಲಿಯರ್ ಆಗಿರುತ್ತೆ. ನೋಡಿ, ನಾನು ಒಂದು ಸ್ಟಿಚ್ಚನ್ನು ಬಿಟ್ಕೊತ ಇದ್ದೀನಿ, ಒಂದು ಗೋಡ ಸ್ಟಿಚ್ಚನ್ನು ಬಿಟ್ಕೊತ ಇದ್ದೀನಿ ನಾನು. ನೋಡಿ, ಆರ್ಮೋಲ್ಗೆ ನಾನು ಒಂದು ಗೋಡ ಸ್ಟಿಚ್ ಬಿಟ್ಕೊತ ಇದ್ದೀನಿ.
ನೋಡಿ, ಇಲ್ಲಿವರೆಗೂ ಮಾತ್ರ ಸಾಕು. ಕೆಳಗಡೆ ಇದನ್ನು ಜಾಯಿಂಟ್ ಮಾಡ್ಬೇಕು ನಾವು. ಹಾಗೆ ಈ ಸೈಡ್ ಕೂಡ ಸೇಮ್ ಇದೇ ರೀತಿನೇ ನಾವು ಅಟ್ಯಾಚ್ ಮಾಡಬೇಕು. ಸ್ನೇಹಿತರೆ, ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತಾರೆ ಪ್ರತಿಯೊಂದು ವಿಡಿಯೋದ ಕೆಳಗಡೆ, ಏನಂದ್ರೆ ನಿಮಗೆ ಆ ಕೋಟ್ ಕಟಿಂಗ್ ಬೇಕು, ಈ ಕೋಟ್ ಕಟಿಂಗ್ ಬೇಕು, ನಮಗೆ ಆ ಸೈಜಿನ ಬೇಕು, ಈ ಸೈಜಿನ ಬೇಕು, ಆಮೇಲೆ ಸ್ಕೂಲ್ ಯೂನಿಫಾರ್ಮ್ದು ಸ್ಕರ್ಟ್ ಕಟಿಂಗು. ನೋಡಿ ಸ್ನೇಹಿತರೆ, ಇದೇ ಚಾನಲಲ್ಲಿ ನಿಮಗೆ ಸ್ಕೂಲ್ ಯೂನಿಫಾರ್ಮ್ ಅಂತೇಳಿ ಹೊಡೆದ್ರೆ ಖಂಡಿತ ನಾವು ಸುಮಾರು ಒಂದು 200 ವಿಡಿಯೋಸು ಬರೀ ಸ್ಕೂಲ್ ಯೂನಿಫಾರ್ಮ್ ಬಗ್ಗೆನೇ ಇದೆ. ನಿಮಗೆ ಅದು ನಿಮಗೆ ರೀಚ್ ಆಗಲ್ಲ ಕೆಲವೊಂದು ವಿಡಿಯೋಸ್ಗಳು. ಹಾಗಾಗಿ ನೀವು ಸರ್ಚ್ ಮಾಡಿ ನೋಡಿ, ನನ್ನ ಚಾನಲಲ್ಲಿ ಎಲ್ಲ ಥರದ ಸ್ಕೂಲ್ ಯೂನಿಫಾರ್ಮ್ದು 1ರಿಂದ ಹಿಡಿದು 7thವರೆಗೂ ನಿಮ್ಗೆ ಸಿಗುತ್ತೆ. ನನ್ನ ಚಾನಲಲ್ಲಿದೆ, ದಯವಿಟ್ಟು ನೋಡಿ. ನೋಡಿ, ನಾನು ಇದಕ್ಕೂ ಕೂಡ ಒಂದು ಸ್ಟಿಚ್ಚನ್ನು ಬಿಟ್ಕೊಂತ ಇದ್ದೀನಿ. ನೋಡಿ, ನಮಗೆ ಈಗ ಕಂಪ್ಲೀಟ್ ಆಗಿ ರೆಡಿ ಆಗಿದೆ. ನಾವು ಇವಾಗ ಸೈಡ್ ಜಾಯಿಂಟ್ ಮಾಡಿದರೆ ಆಯಿತು, ಕಂಪ್ಲೀಟ್ ಆದಂಗೆ. ನೋಡಿ, ನಾನು ಸೈಡ್ ಜಾಯಿಂಟ್ ಮಾಡ್ತಾ ಇದ್ದೀನಿ. ಹಾಗೆ ಕೆಳಗಡೆ ಒಂದು ಬಾಟಮ್ ಒಂದು ಉಳಿದಿದೆ ನೋಡಿ, ಬಾಟಮ್ ಕೂಡ ನಾವು ಸ್ಟಿಚ್ ಮಾಡ್ಕೊಳ್ಳೋಣ. ನೋಡಿ, ಅದನ್ನು ಟರ್ನ್ ಮಾಡಿ ಅದ್ರ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಬಿಟ್ಕೋಬೇಕು. ನೋಡಿ, ಬ್ಯಾಕ್ ಸೈಡ್ಗೆ. ನೋಡಿ, ಹಾಗೆ ನಾನು ಮಾರ್ಜಿನನ್ನು ಸುಮಾರು 1.25 ಇಂಚಿನಷ್ಟು ಬಿಟ್ಟಿದ್ದೀನಿ, 1 ಇಂಚಿನಷ್ಟು ಬಿಟ್ಟಿದ್ದೀನಿ. ಅದನ್ನು ನಾನು ಅಷ್ಟೇ ಹಿಡಿತಾ ಇದ್ದೀನಿ. ನೋಡಿ, ಒಂದು 2 ಸ್ಟಿಚ್ ಬಿಡಿ ಇದಕ್ಕೆ. ನಿಮಗೆ ಅವ್ರೇನೋ ಸ್ವಲ್ಪ ಅಲ್ಟ್ರೇಷನ್ ಮಾಡ್ಕೋಬೇಕಂದ್ರೆ. ನೋಡಿ, ಇದಕ್ಕೆ ಇನ್ನೊಂದು ಸ್ಟಿಚ್ಚನ್ನು ಬಿಡ್ತಾ ಇದ್ದೀನಿ. ನೋಡಿ, ಕೊನೆಗೂ ಕೋಟು ಈ ರೀತಿ ರೆಡಿಯಾಗಿದೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ಥರದ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನನ್ನ ಪೇಜ್ನ ಫಾಲೋ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.